ಹೇಗೆ ಮನೆಯಲ್ಲಿ ಓವೆನ್ ಅಥವಾ OTG ಇಲ್ಲದೆ ಪಿಜ್ಜಾ ಮಾಡೋದಂತ ನೋಡೋಣ. ಈ ಚಳಿಗಾಲಕ್ಕಂತೂ ಮಳೆಗಾಲಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಹಾಯ್, ಹಲೋ, ನಮಸ್ಕಾರ, welcome to my YouTube channel. ಫಸ್ಟಿಗೆ ಪಿಜ್ಜಾ ಬೇಸ್ ತೊಗೊಂಡಿದ್ದೀನಿ. ಇದಂತೂ ಎಲ್ಲ ಮಾಲ್ಗಳಲ್ಲಿ ಮತ್ತು ರಿಲಯನ್ಸ್ ಮಾರ್ಟ್ಗಳಲ್ಲೂ ಸಿಗುತ್ತೆ. ಆ ನಂತರ ಪನ್ನೀರು, ಕ್ಯಾಪ್ಸಿಕಮ್, ಈರುಳ್ಳಿ, tomato, pizza sauce and flax seeds, chilli flax seeds ತೊಗೊಂಡಿದ್ದೀನಿ. ಬೇಸ್ಗೆ ಆ ಥರ ಚುಚ್ಕೊಂಡ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದು ಸಾಫ್ಟಾಗಿ ಸ್ಮೂತಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಕಡೆ ಚುಚ್ಕೊತಾ ಇದ್ದೀನಿ ಆ ಥರ. ಪ್ಲೇಟ್ ತೊಗೊಂಡು ಅದಕ್ಕೆ ಆಯಿಲ್ ತೊಗೋಬೇಕು. 2 ಸ್ಪೂನ್ ಆಯಿಲ್ ತೊಗೊಂಡ್ರೆ ಅದು ಕಚ್ಕೊಳ್ಳಲ್ಲ ಬೇಸು, ಇಲ್ಲ ಅಂದರೆ ಕಚ್ಕೊಬಿಡುತ್ತೆ. ತುಪ್ಪ ಆದರೂ ತೊಗೋಬೋದು ಅಡಿಷ್ನಲ್, ನೀವು ತುಪ್ಪ ತಿಂತೀನಿ ಅಂದರೆ ತುಪ್ಪನೂ ತೊಗೋಬೋದು. ಆ ನಂತರ ಬೇಸ್ ಇಡ್ತಾ ಇದ್ದೀನಿ. ಬೇಸ್ ಇಟ್ಟ ತಕ್ಷಣ ಪಿಜ್ಜಾ ಸಾಸ್ ತೊಗೊಳ್ಳೋದು. ಪಿಜ್ಜಾ ಸಾಸ್ ತೊಗೊಂಡು ಅದನ್ನ ಸ್ಪ್ರೆಡ್ ಮಾಡೋದು. ಫಸ್ಟು ತೆಳು ಲೇಯರ್ ಹಾಕೋಬೇಕು ಫಸ್ಟ್ ಆಫ್ ಆಲು. ಆ ನಂತರ ಸ್ಪ್ರೆಡ್ ಮಾಡ್ಕೊಂಡಾದ್ಮೇಲೆ ನೋಡಿ, ಅದಕ್ಕೆ ಇನ್ನೊಂದ್ಸಲ ಸ್ಪೋಕ್ ತಗೊಂಡು ಚುಚ್ಕೋಬೇಕು. ಯಾಕಂದ್ರೆ ಮಸಾಲೆ ಎಲ್ಲ ಹಿಡ್ದು ಸ್ಮೂತ್ ಆಗುತ್ತೆ ಬೇಸು. ಇದನ್ನ ಗೋಧಿ ಹಸಿಟ್ಟಲ್ಲೂ ಮಾಡ್ಕೋಬೋದು, ಇಲ್ಲ ಮೈದಾ ಹಸಿಟ್ಟಲ್ಲೂ ತಗೋಬೋದು. ಬಟ್ ಆದ್ರೆ ರೆಡಿಮೇಡ್ ಸಿಗುತ್ತಲ್ಲ ಪಿಜ್ಜಾ, ಅದೇ ಪಿಜ್ಜಾ ಡೊಮಿನೋಸ್, ಆ ಥರ ಪಿಜ್ಜಾ ಸಿಗಲ್ಲ. ಸೊ ಅದಕ್ಕೋಸ್ಕರ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಮನೇಲಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹೊರಗಡೆ ತಿಂಡಿ ತಿನ್ಸೋಕ್ಕಿಂತ ಮಕ್ಳುಗಳಿಗೆ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೆಕೆಂಡ್ ಲೇಯರ್ ಹಾಕ್ತಾ ಇದ್ದೀನಿ ಈಗ ನೋಡಿ. ಇನ್ನೂ ಸ್ವಲ್ಪ ತಿಕ್ಕಾಗಿ ಹಾಕೋಬೇಕು. ಆ ನಂತರ ಈರುಳ್ಳಿ ಹಾಕೊಂತ ಇದ್ದೆ. ಈರುಳ್ಳಿ ಬೇಕಾದ್ರೆ ಯಾವ ಥರ ಬೇಕಾದ್ರೆ ಕಟ್ ಮಾಡ್ಕೋಬೋದು, your choice. ಆ ನಂತರ
ನಿಂಗೆ ಇಷ್ಟನಾ? ಸಖತ್ ಇಷ್ಟ ಮಮ್ಮ ಅನ್ಬೇಕು. ಕೈ ಹಿಡ್ಸು.
ಅದಕ್ಕೆ ಪನ್ನೀರ್ ಇಡ್ತಾ ಇದ್ದೀನಿ. ಇಲ್ಲ ಬೇಬಿ ಕಾರ್ನಾರ ಹಾಕೋಬೋದು, ಕ್ಯಾಪ್ಸಿಕಮ್ ಹಾಕೋಬೋದು, your choice. ಅಂದರೆ ವೆಜಿಟೇಬಲ್ ಯಾವ್ದು ಇಷ್ಟ ನಿಮಗೆ ಯಾವ್ದು ಹಾಕೋಬೋದು. ನಾ ಪನ್ನೀರ್ ಇತ್ತು, ಸೊ ಹಾಗಾಗಿ ಪನ್ನೀರ್ ಪಿಜ್ಜಾ ಮಾಡೋದ್ರಿಂದ ಪನ್ನೀರ್ ಹಾಕೊತಾ ಇದ್ದೀನಿ. ಇನ್ನು ಬೇಕಾದ್ರೆ ಇದನ್ನ ಇದು ಬಟರ್ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿ ಹಾಕೊಂಡ್ರು ಆಗುತ್ತೆ. ಬಟರ್ ತಿನ್ನೋರು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಾಗೆ ಹಾಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಆ ನಂತರ ಚೀಸ್ನ ಅದನ್ನ ತುರ್ಕೊತಾ ಇದ್ದೀನಿ ನಾನು ಚೆನ್ನಾಗಿ. ಚೀಸ್ ಬೇಕಲ್ಲ ಸ್ವಲ್ಪ, ಸೊ ಅದಕ್ಕೋಸ್ಕರ ಚೆನ್ನಾಗಿ ತುರ್ಕೊಂಡು ಬೇಕಾದ್ರೆ ಅದನ್ನ ಪೀಸ್ ಪೀಸ್ ಕಟ್ ಮಾಡಿದ್ರು ಆಗುತ್ತೆ. ಆನಂತರ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಮರಳು ತಗೊಂಡಿದ್ದೀನಿ. ಉಪ್ಪು ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ಮರಳೆಲ್ಲೂ ಸಿಗ್ಲಿಲ್ಲ ಅಂದ್ರೆ ಸ್ವಲ್ಪ ಡ್ರೈ ಮರಳು ತಗೊಳ್ಳಿ, ಅವಾಗ ಚೆನ್ನಾಗಿರುತ್ತೆ. ತ್ಯಾವ ತಗೊಂಡ್ರೆ ಹಸಿ ಹಸಿ ಸ್ಮೆಲ್ ಬರುತ್ತೆ. ಅದಕ್ಕೆ ಒಂದು ದೊಡ್ಡ ಪಾತ್ರೆ ಇಟ್ಟಿದ್ದೀನಿ. ಆ ನಂತರ ಫ್ಲಾಕ್ಸ್ ಸೀಡ್ಸ್ ಹಾಕ್ತಾ ಇದ್ದೀನಿ, ಚಿಲ್ಲಿ ಫ್ಲಾಕ್ಸ್ ಸೀಡ್ಸು ತುಂಬ ಚೆನ್ನಾಗಿರುತ್ತೆ. ಹಾಕೋ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಬೇಸಲ್ಲಿರುತ್ತೆ ಮತ್ತೆ ಅದ್ರ ಅದೇ ಚೀಸ್ ಹಾಕಿರ್ತೀವಲ್ಲ, ಅದ್ರಲ್ಲೂ ಇರುತ್ತೆ. ಸೊ ಅದಕ್ಕೋಸ್ಕರ ಸಾಲ್ಟ್ ಅದೇ ಆಗಿರುತ್ತೆ. ಸೊ ಸ್ವಲ್ಪ ಬೇಕು ಜಾಸ್ತಿ ಅನ್ನೋರು ಸ್ವಲ್ಪ ಹಾಕೋಬಹುದು, ನಮ್ಗೇನು ಅವಶ್ಯಕತೆ ಇರಲಿಲ್ಲ. ಸೊ ಅದಕ್ಕೋಸ್ಕರ ಈಗ ರೆಡಿ ಆಗ್ತು. 5 ಮಿನಿಟ್ಸ್ ಇದನ್ನ ಪ್ರೀ ಹೀಟ್ ಮಾಡ್ಕೋಬೇಕು. ಆ ನಂತರ ಕ್ಯಾಪ್ಸಿಕಮ್ ಹಾಕೊಬೇಕು. ನಿಮ್ಮ ಮನೇಲಿ ಏನೇನಾಗಿದೆ, ಟೊಮೊಟೊ ಇದ್ರೆ ಟೊಮೊಟೊ ಹಾಕೋದು, ನೀವು ತಿಂತೀರಾ ಇಷ್ಟ ಆಗುತ್ತೆ ಅಂತ, ಮಕ್ಳಿಗೆಲ್ಲ ಇಷ್ಟ ಆಗುತ್ತೆ ಅಂದ್ರೆ ಹಾಕೋಬಹುದು. ಬೇಕಾದ್ರೆ ಇನ್ನು ವೆಜಿಟೇಬಲ್ ಯಾವ್ಯಾವ್ದು ಹಾಕ್ತೀರಾ ಅಂದ್ರೆ ಹಾಕೋಬೋದು. ಸ್ಪ್ರಿಂಗ್ ಆನಿಯನ್ ಹಾಕೋಬೋದು, ಮತ್ತೆ ಬೇಬಿ ಕಾರ್ನ್ ಹಾಕೋಬೋದು. Your choice, ಯಾವ್ದು ಬೇಕಾದ್ರೂ ಆ ಥರ ಮಾಡ್ಕೊಬೋದು ನೀವು. ಪ್ರೀ ಹೀಟ್ ಆದ ನಂತರ ನೋಡಿ, 5 ಮಿನಿಟ್ಸ್ ಪ್ರೀ ಹೀಟ್ ಆದ ನಂತರ ಅದ್ರ ಒಳಗಿಡಬೇಕು. ಕೆಳಗಡೆ ಬೇಕಾದ್ರೆ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಇಡ್ಬೋದು. ನಮ್ಮನೆ ಸ್ಟ್ಯಾಂಡ್ ಕಾಣ್ತಿರ್ಲಿಲ್ಲ, ಸೊ ಅದಕ್ಕೋಸ್ಕರ ಹಾಗೇನೆ ಇಟ್ಟು ಇವಾಗ ನೋಡಿ ಇಟ್ಟಿದ್ದೀವಿ. ಆ ನಂತರ ಅದನ್ನ 20 ಮಿನಿಟ್ಸ್ ಬೇಯಿಸ್ಬೇಕು ನೀವು ಚೆನ್ನಾಗಿ. ಲೋ ಫ್ಲೇಮಲ್ಲಿ ಇಟ್ಟು ಅಥವಾ ಮೀಡಿಯಂ ಫ್ಲೇಮ್ ಇಟ್ಟರು ಓಕೆ, ಬಟ್ ಹೈ ಫ್ಲೇಮ್ ಇಡಬೇಡಿ, ಯಾಕೆಂದರೆ ಸೀಕ್ಲಾಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಇದನ್ನ ಲೋ ಫ್ಲೇಮ್ ಅಥವಾ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡ್ರು ಓಕೆ, ತುಂಬ ಚೆನ್ನಾಗಿ ಬಂದಿರುತ್ತೆ ಪಿಜ್ಜಾ. ನೋಡಿ ರೆಡಿ ಆಗ್ತು. ಇವಾಗ 20 ಮಿನಿಟ್ಸ್ ಆದಮೇಲೆ ಓಪನ್ ಮಾಡ್ತಾ ಇರೋದು ಇದು. ವಾವ್, ಎಷ್ಟು ಚೆನ್ನಾಗಿ ಬಂದಿದ್ದು ಅಂದರೆ ಮನೇಲಿ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ. ನಮ್ಮನೇಲಂತೂ ನಮ್ಮ ಅಪ್ಪುಗೆ ತುಂಬ ಇಷ್ಟ ಅದನ್ನ. ಎಷ್ಟೊತ್ತಿಗಾಗುತ್ತಮ್ಮ ಅನ್ಕೊಂಡು ವೆಯ್ಟ್ ಮಾಡ್ತಾನೆ ಇದ್ದ. ಅವ್ನು ಟ್ಯೂಷನ್ಗೂ ಹೋಗ್ದೆ ಅಷ್ಟು ಇಷ್ಟಪಡ್ತಾ ಇದ್ದ ಪಿಜ್ಜಾನ, ತುಂಬ ಚೆನ್ನಾಗಿ ತಿಂದ. ಮಕ್ಳಿಗೆ ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯವಾಗಿಯೂ ಇರುತ್ತೆ. ಸೊ ಅದಕ್ಕೋಸ್ಕರ ಹೆಲ್ತಿ ಫುಡ್ನೇ ಮಾಡಿ ಮಕ್ಳಿಗೆ ತಿನ್ನಿಸಿ. Thank you so much. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು like and comment, subscribe to Deepu lifestyle Kannada YouTube channel.